ನೀನೆ ಎಲ್ಲೆಲ್ಲಿ ನಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ.
ಹುಡುಗಿ ನಿನಗ ಇಪ್ಪತ್ತು ವರ್ಷ ಒಮ್ಮೆ ನನ್ನ ನೀ ಕರೆಸ. ಹುಡುಗಿ ನಿನಗ ಇಪ್ಪತ್ತು ವರ್ಷ ಒಮ್ಮೆ ನನ್ನ ನೀ ಕರೆಸ. ಬಾಗಲ ಪಡ್ಕ ತರಸ, ಕೊಟ್ಟ ನೋಡೊಂದ ಚಾನ್ಸ, ಕೊಟ್ಟ ನೋಡೊಂದ ಚಾನ್ಸ.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಜೋಡಿ ಕೂಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ಏನಪ್ಪ ಗುಜರಿ ಸಾಮಾನು ಮಾರೋಣ ಎಲ್ಲಿದೆಯಾ ನೀ? ಎಲ್ಲೆಂತರ ಹುಡುಕಬೇಕು ನಿನ್ನ?
ಅಲ್ರಿ ನಮ್ಮನ್ನ ಅಲ್ಲೇ ಎಲ್ಲಿ ಕುಡಿ ಹೇಳಿದ್ರಿ ಅಷ್ಟು ಏನ್ರ ನಿಮ್ದು ಅರ್ಜೆಂಟ್ ಇದ್ರ ಸೀದಾ ನಮ್ಮ ಹುಡ್ಕ ಅಂಗಡಿಗೆ ಬಂದು ಬಿಡ್ಬೇಕಲ್ರಿ, ಅಲ್ಲೇ ಇರ್ತೀವಿ ನಾವೆಲ್ಲಗುನು.
ನಾನು ಯಾಕೆ ನಿನ್ನ ಹುಡುಕೊಂಡು ನಿಮ್ಮ ಹುಡ್ಕ ಅಂಗಡಿಗೆ ಬರ್ಲು? ನನ್ನ ಕೊಡ ರಿಪೇರಿ ಮಾಡೋದಿತ್ತು. ಇದನ್ನ ನೋಡು, ರಿಪೇರಿ ಮಾಡ್ತೀಯೋ ನಾ ತಗೋ ಏನು ವ್ಯಾಪಾರಕ್ಕ ತಗೋತೀಯೋ ನೋಡು.
ಅಲ್ರಿ ಎಷ್ಟು ಹುಚ್ಚಿರ್ಬೇಕ್ರಿ ನೀವು, ಕೊಡಾರ್ ನಿಮ್ಮ ಕೈಯಾಗ ಇಟ್ಕೊಂಡಿರಿ, ಅದು ಏನಾಗೈತಿ ಹೆಂಗತ್ ನನಗೆ ಹಂಗೆ ಗೊತ್ತಾಗ್ಬೇಕ್ರಿ.
ಹಾ,
ನಿಮ್ಮ ಕೊಡ ನನ್ನ ಕೈಯಾಗ ಕೊಟ್ರಿ ಅಂದ್ರೆ ಒಳಗೆ ಕೈ ಹಾಕಿ ನೋಡ್ತೇನ್ರಿ ಏನಾಗೈತಿ ಅನ್ನೋದು.
ಅಂದ್ರ ನಂದು ನಿನ್ನ ಕೈಯಾಗ ಹಿಡ್ಕೊಂಡು ನೋಡಿದಾಗ ನಿನಗೆ ಸಮಾಧಾನ ಆಕೈತೇನು?
ಹಂಗಲ್ರಿ, ತಪ್ಪು ತಿಳ್ಕೊಬೇಡ್ರಿ, ತಪ್ಪು ತಿಳ್ಕೊಬೇಡ್ರಿ. ನೋಡಾಕ ಮಣಗಂಡ ಒಳಗೆ ಪಳ ಪಳ ತಳ ತಳ ಹೊಳಿತಿರ್ತಾವ್ರಿ, ಆದ್ರ ಒಳಗೆಲ್ಲ ತೂತು ಬಿದ್ದು ತಟ ತಟ ಸೋರ್ ಎಲ್ಲ ಅಗಲಾಗಿರ್ತಾವ್ರಿ.
ಹಾ,
ಅದಕ್ಕನ್ರಿ ನೋಡ್ ಕೊಡ್ರಿಲಿ.
ಅಂದ್ರ ತಳ ಬುಡ ಎಲ್ಲ ನೋಡ ವ್ಯವಹಾರ ಮಾಡವ್ನಿ ಅಂದಂಗ ಆತ.
ಹೌದ್ರಿ, ಮತ್ತ ಗಟ್ಟಿ ಮುಟ್ಟಾಗಿದ್ರ ಅದ್ರ ರೇಟ್ ಬೇರೆ ಆಕತ್ರಿ, ಮತ್ತ ಸಿಕ್ಕಲ್ಲೇ ಸೋರ್ಯಾಡಿ ಎಲ್ಲ ತಳ ಮೆತ್ತಗಾಗಿರ್ತಾರ, ಅದ್ರ ರೇಟ್ ಬೇರೆ.
ಹಾ,
ನೋಡ್ ಕೊಡ್ರಿಲಿ.
ತೋರಿ ಹಂಗಾರ.
ಬಾಯಾರ ಏನ್ರಿ ಇದು ನಿಮ್ ಕೊಡ ಎಲ್ಲ ತಟ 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 ಸೋರಿ ಎಲ್ಲ ತೂತು ಬಿದ್ದು ಅಗಲ ಹೋಗೈತಲ್ರಿ.
ಯಾಕರಿ ಏನಾಗೈತು ನನ್?
ಇದಕ್ಕ ಇದನ್ನೆಲ್ಲ ರಿಪೇರಿ ಅಂತೂ ಮಾಡಕ್ ಆಗುದಿಲ್ರಿ.
ಹಾ,
ಒಂದು ನೂರು ರೂಪಾಯಿ ಕೊಡ್ತೀನಿ ನೋಡ್ರಿ, ಮೋಡ್ಕಾದಾಗ ತೊಗೊಂಡ್ ಹೋಗ್ಬಿಡ್ತೇನ್ರಿ.
ಮೋಳ ಹಳೆ ಮೂಳ ಸಣ್ಣದೈತೆ ಅನ್ಲೇ ನಾನು ಕೊಡ ನೂರು ರೂಪಾಯಿ ಕೊಡಾಕ. ನಂದು ಇಂಥ ಕೊಡಕ ಬರೇ ನೂರು ರೂಪಾಯಿ ಕೊಡ್ತೀನಿ ಅಂತಿದಿ. ಹೋಗ ಹೋಗತ್ತಾಗ.
ಏನು ಹುಚ್ಚಿದ್ರಿ ನೀವು?
ಹಾ
ಏನಲ್ರಿ, ಹೆಂಗ ಕೊಡ ದೊಡ್ಡದೈತೆ ಅನ್ನೋದು ಲೆಕ್ಕಕ್ಕೆ ಬರಂಗಿಲ್ರಿ. ಅದನ್ನ ಹೆಂಗ ಯೂಸ್ ಮಾಡ್ಯಾರು, ಅದನ್ನ ಹೆಂಗ ಬಳಸ್ಯಾರ ಅನ್ನೋದು ಅಷ್ಟೇ ಲೆಕ್ಕಕ್ಕೆ ಬರತ್ರಿ. ಇದಕ್ಕೆ ನೂರು ರೂಪಾಯಿನ ಭಾಳ ಆತ್ ನೋಡ್ರಿ. ಮತ್ತ
ಹೋಗ ಮುಳ ಹೋಗು, ಯಾರಿಗಾರ ಹುಚ್ಚಿಗಿಚ್ಚಿ ಹಿಡಿಸಿದಿ ನೋಡು. ನೀನು ಸವಾಸನೂ ಬೇಡ, ನಿನ್ನ ಗುಜ್ರೆ ಸವಾಸನೂ ಬೇಡ. ಈಗ ನೋಡು, ಅತ್ತಾಗ ತಗೊಳ್ಳೋದು ಬೇಡ, ಮೊದಲು ರಿಪೇರಿ ಮಾಡಕ್ಕೆ ಎಟ್ಟು ತಗೋತಿ ಅದನ್ನಷ್ಟೇ ಹೇಳು.
ಏ ಏನ್ರಿ ನೀವು ಇದನ್ನ ಯಾಕೆ ರಿಪೇರಿ ಮಾಡಿಸ್ತೀರಿ? ನೋಡ್ರಿ, ಎಷ್ಟು ನಾ ನನ್ನ ಕಡೆ ಬಂದಿರಿ ಬಿಡ್ರಿ, ಯಾರು ಬೇಕಾದವ್ರ ಕಡೆ ಹೋದ್ರೂ ನಿಮ್ದು ರಿಪೇರಿ ಆಗ್ಲಾರ ತಗಲಾಗೈತ್ರಿ ನಿಮ್ಗೆ ಕೊಡದ ಕಂಠ.
ರಿಪೇರಿ ಮಾಡಕ ಬರಲ್ಲ ಅಂತ ಹೇಳು. ಅದೇನೋ ಅಂತಾರಲ್ರಿ, ನಾ ಕುಣಿಲಾರ್ದ ನೆಲ ಡೊಂಕಂದ್ ಮೈಯೆಲ್ಲ ಪರ್ಚ್ಕೊಂಡಿದ್ರಂತ. ನಿನಗ ಮಾಡಕ್ ಬರೋಲ್ಲ ನಿಗುಲ್ಲ. ತಂಬ ತಂಬ ಬ್ಯಾರದ ಹತ್ರ ಹೋಗಿ ಮಾಡಿಸ್ತೀನಿ.
ಏ ತಡ್ಕೋರಿ ತಡ್ಕೋರಿ ತಡ್ಕೋರಿ, ಅಟ್ಯಾಕ ಅವಸರ ಮಾಡ್ತೀರಿ, ತಡ್ರಿ ಲೇಟ.
ಆ ಪುಲ್ಲಿಂಗ
ಆ ಜುಮ್ ಜುಮ್
ನನಗಾಗ್ಬೇಕು, ನಿನಗೆ ಯಾಕೆ ಆಗಾಕತ್ತೈತೆ ಅದು?
ನಮಗೂ ಆಗೋದ್ರಿ.
ಸರಿಯಾ ನೀನ? ಅಲ್ಲೋ, ನೀನು ಮುಟ್ಟಿದ ಕೂಡಲೇ ಮೈಯಾಗ ಒಂದು ಮನಿ ಜುಮ್ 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 ಅನ್ನಕತ್ತೈತಲ್ಲೋ. ನಿನ್ನ ಮೈಯಾಗ ಏನಾರ ಕರೆಂಟ್ ಏನಾರ ಐತನೋ?
ಆ ನಿಮ್ಮಂತ ಹರಿಯದ ಹುಡುಗಿಯರಿಗೆ ಕರೆಂಟ್ ಪಾಸ್ ಮಾಡೋದ ಈ ಕಲ್ಲೇಸಿ ಕೆಲಸ ನೋಡ.
ಹಂಗಂದ್ರಿ?
ಹೌದ್ರಿ.
ಹಂಗಾರೆ ಮತ್ತೆ ಆಗ್ತಾಳ ಬರ್ರಿ, ಅವ್ರನಾಗ ಕರೆಂಟ್ ಪಾಸ್ ಮಾಡು.
ಏ ಹೋಗೋದು ಬಿಡ್ರಿ, ಅವನ ಬಿಡ್ರಿ ಸರ.
ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ,
ಹೌದಾ?
ನಿನಗೆನ ಬಂಗಾರ ಹತ್ಯಾದೇನ,
ಇಲ್ಲ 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 ಇಲ್ಲ,
ನಿನಗೆನ ಬಂಗಾರ ಹಚ್ಚಾರೇನ.
ಬಂಗಾರ ಬೆಳ್ಳಿ ಕಿಮ್ಮತ್ತಲ್ಲ ನಾನು ಏನಿದ್ರು ಡೈಮಂಡ್ ವಜ್ರ.
ಓ ಭ್ರಮೆ ಹೇಳಣ್ಣ,
ಕಲೋನ ಜಾಡ್ಸಾಕತ್ರ ಊರೆಲ್ಲ ಐತೆ ಅನ್ಬೇಕು ನೋಡ.
ಬಿಡ್ಲಿ ಅಣ್ಣ.
ಜಡ್ಸೆ ಜಡ್ಸೆ
ಹೌದಾ?
ನಿನಗೆನ ಬಂಗಾರ ಹತ್ಯಾನೇನ, ನಿನಗೆನ ಬಂಗಾರ ಹತ್ಯಾನೇನ, ನಿನಗೆನ ಬಂಗಾರ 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 ನಿನಗೆನ ಬಂಗಾರ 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 ನಿನಗೆನ ಬಂಗಾರ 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 ನಿನಗೆನ ಬಂಗಾರ ಹತ್ಯಾನೇನ, ನಿನಗೆನ ಬಂಗಾರ ನಿಂಗೆನ ಬಂಗಾರ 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 ಬಂಗಾರ. ನನ್ನ ಮನಸ್ಸ ಎತ್ತ ಹುಡುಗಿ ನಿನ್ನ ಮ್ಯಾಲ ಬರಪೂರ, ನೀ ಮಾಡೋ ದಿಮ್ಮಕ್ಕ ಮಾಡೋದಿಲ್ಲ ಯಾರ್ಯಾರ. ನೀ ನನ್ನ ಕಣ್ಣಾಗ, ನೀ ನನ್ನ ಹೃದಯದಾಗ, ಆದರೂ ಉಳಿಲಿಲ್ಲ ಹುಡುಗಿ ಬುದ್ಧಿ ಹುಡುಗನ ನಸೀಬದಾಗ. ಏ ಹುಡುಗಿ,
ಹಾ ಹೇಳಪ್ಪ.
ನೀ ಏನ್ ದೊಡ್ಡ ಐಶ್ವರ್ಯ ರೈ ಅನ್ಕೊಂಡೇನ?
ನೀ ಏನ್ ದೊಡ್ಡ ಶಾರುಖ್ ಖಾನನ?
ಅವ್ರ ಅವು
ಏ ಬಂದ ವಯಸ್ಸ ಹೋದ ವಯಸ್ಸ, ಬಂದ ವಯಸ್ಸ ಹೋದ ವಯಸ್ಸ, ಮ್ಯಾಲಿದ ಬಿದ್ದೇನ ಮ್ಯಾಲಿದ ಬಿದ್ದೇನ.
ಹೌದ ಹೌದಾ?
ನಿನಗೆನ ಬಂಗಾರ ಹಚ್ಚಾದೇನ, ನಿನಗೆನ ಬಂಗಾರ ಹಚ್ಚಾದೇನ, ನಿನಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ಚಾದೇನ, ನಿಂಗೆನ ಬಂಗಾರ ಚಾದೇನ, ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ ಚಾದೇನ, ನಿಂಗೆನ ಬಂಗಾರ ಚಾದೇನ, ನಿಂಗೆನ ಬಂಗಾರ ಚಾದೇನ, ನಿಂಗೆನ ಬಂಗಾರ ಚಾದೇನ. ಊರ ಮಂದಿ ಎಟ್ಟ ಹೇಳಿದ್ರು ನಾವಟ್ಟ ಬಿಡವಲ್ಲ, ಊರಿಗೂರ ಒಂದಾದರೂ ನಾ ಯಾರ ಮಾತ ಕೇಳವಲ್ಲ. ನೀ ನನ್ನ ಕಣ್ಣಾಗ, ನೀ ನನ್ನ ಹೃದಯದಾಗ, ನಾಟಕ ಮುಗಿದ್ರೊಳಗ ಹೊತ್ತ ಹೊರತೀನಿ ಹುಡುಗಿ ಬೆಳಕಾಗುವುದರೊಳಗ.
ನಿನಗ ಆಗೋದೇ ಇಲ್ಲ, ನಿನಗ ನೀಗೋದೇ ಇಲ್ಲ.
ಹೇ ನೋಡುದಿಲ್ಲ.
ಏ ಅಣ್ಣ, ಆಗುಲ್ಲ ನೀಗುಲ್ಲ ಅಂದ್ರೆ ಎಷ್ಟು ಮಂದಿ ಬಂದಾಗ್ಯಾರ ಹೇಳಿ.
ಅಯ್ಯ ಇಲ್ಲ ವರ್ಷಕ್ಕೊಂದು ನಾಟಕ ಮಾಡೋ ನಿನಗ ಇಷ್ಟ ಇರ್ಬೇಕಾರ ದಿನ ಒಂದ್ ಊರು ತಿರುಗ್ತೀನಿ.
ಎಸ ಹಿಂಗ ಅಂದವ್ರ. ಹಾ ಹಾ, ನಾವೆಲ್ಲ ನೋಡಿಬಿಟ್ಟಿವಿ ಅಂತವ್ರನ್ನ.
ನನಗ
ಹಾ
ಹತ್ತೂರು ತಿರುಗಿದಬಹುದು.
ನೋಡಲ್ಲ, ಹುಲಿ ರೊಚ್ಚ ಗೆದ್ದೈತಿ.
ಮೊದಲು ತಾಲೂಕು ಬುದ್ನಿಯವರು ಈಗ ಬಂದಿನಿ, ನೋಡಿಲ್ಲ ಇಲ್ಲೋ ಇದ್ರ ಗತ್ತ.
ಹಾ, ನಾ ಅಂದ್ರೆ ಕೊಯ್ಯ.
ಬಂದ ವಯಸ್ಸ ಹೋದ ವಯಸ್ಸ ಬಂದ ವಯಸ್ಸ ಹೋದ ವಯಸ್ಸ ಮ್ಯಾಲಿನ ಬಿದ್ದೇನ ಮ್ಯಾಲಿನ ಬಿದ್ದೇನ. ಹುಡುಗಿ ನಿನಗೆನ ಬಂಗಾರ ಹತ್ಯಾದೇನ ಬಂಗಾರ ಹತ್ಯಾದೇನ ನಿನಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿನಗೆನ ಬಂಗಾರ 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 ನಿಂಗೆನ ಬಂಗಾರ ಹತ್ಯಾದೇನ ನಿಂಗೆನ ಬಂಗಾರ ಹತ್ಯಾದೇನ ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ ಹತ್ಯಾದೇನ ನಿಂಗೆನ ಬಂಗಾರ ಹತ್ಯಾದೇನ ನಿಂಗೆನ ಬಂಗಾರ ಹತ್ಯಾದೇನ ನಿಂಗೆನ ಬಂಗಾರ ಹತ್ಯಾದೆ ನಿಂಗೆನ ಬಂಗಾರ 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 ತದೇನ ನಿಂಗೆನ ಬಂಗಾರ ತದೇನ ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ಬಂಗಾರ.
ಹೇಳ ಹುಡುಗ,
ಏ ಆ ಕಡೆ ಮರಿಗೋರಿ ಮರಿಗೆ ಮರಿಗೆ. ಅಲ್ಲ, ನಾನು ಸೊಸಿದ ನೋಡು ಒಟ್ಟ ಮಲ್ಲ ಮಲ್ಲಮ್ ಇದ್ದಂಗೆ. ಅವನವನು ಯಾರನ್ನೂ ಕಂಡೈತಿ ನೋಡಂಗಿಲ್ಲ, ಇದ್ರೆ ಇರ್ಬೇಕು ಹಿಂಗ. ಅಲ್ಲ, ನಾನು ಸೊಸಿನದಾಳಲ್ಲ ಯಪ್ಪ. ಏ ಆ ಮೋಡ್ಕ ತುಂಬ ನೋಡಿ ಚಾಕಿ ಬಡ್ಕೊಂಡಿತ್ತು, ಕರೆಂಟ್ ಹೊಡಕ್ ಆಗಿನ ಆಗಿಲ್ಲ.
ನಾ ಏನು ತೆಕ್ಕಿ ಬಿಡ್ಕೊಂಡು ಕರೆಂಟ್ ಪಾಸ್ ಮಾಡ್ಕೊಳಕತ್ತಿಲ್ಲ ಮವ್ವ, ನಂದು ಕರೆಂಟ್ ಅವಂಗ ಪಾಸ್ ಮಾಡಾಕತ್ತಿದ್ದೆ. ಮಾವ ಏನ್ ಇತ್ತಾಗ ಯಾಕೆ ಬಂದೆ?
ಏ ನಾನ ನಾ ಟಾಟ ಅವಸರ್ಲೆ ನಮ್ಮ ಸಾವುಕಾರ ಜೋಡಿ ಸೌದತ್ತಿ ಎಲ್ಲ ಹೊಂಟಿದ್ನೆ. ಅಲ್ಲಿ ಹೋದ್ರೆ ಇವು ದೋತದು ಸ ಉಳ್ಯಾಂಗಿಲ್ಲ ಜೋಗಾಗ ನಾರ್ ಕೈಯಾಗ. ಅದಕ್ಕಂತೇಳಿ ಒಂದು ದೋತ್ರ ಇದು ದೋತ್ರ ಕಳೆದ ಪ್ಯಾಂಟ ಒಂದು ಅಂಗಿ ಹಾಕೊಂಡು ಹೋಗ್ಬೇಕತ್ ಮನೆಗೆ ಅವಸರ್ಲೆ ಹೊಂಟಿದ್ನೆ.
ಹಾ
ಹ್ಞೂ, ಮತ್ತು ಇವನ ಜೋಡಿ ನಿಂದೇನ ಗಾದ್ಲ.
ಮಾವ ಏನಾತು ಗೊತ್ತನ?
ಹಾ, ಏನಾತು?
ಇದು ಮನ್ಯಾಗ ಒಂದು ಹಳೆ ಕೊಡ ಇತ್ತಲ್ಲ, ಅದು ತಳದಾಗ ತೂತು ಬಿದ್ದೈತಿ.
ಹಾ, ತಳದಾಗ ಬಿದ್ದೈತಿ.
ಅದಕ್ಕೆ ಇದನ್ನು ಕೊಡು, ಇದನ್ನು ರುಕೋ ಜರ ಸಬರ್ ಕರೋ, ಪುರ್ಸತ್ ನೈ ಕ್ಯಾ ತುಮೆ?
ಬ್ಯಾರೆ ಬ್ಯಾರೆ ಎಲ್ಲಿ ತೂತಿಲ್ಲ ಅದಕ್ಕೆ. ಏ ಹಂಗೆಲ್ಲ ನಾಕ್ ಹೋಗ್ಬೇಡ, ನೆಟ್ಟಗೆ ಹೇಳಿ ಚೇನ್ ಆಗೈತಿ,
ಅದ ಮಾವ ಪುರ್ಸತ್ತಿಲ್ಲ ನಿನಗಂದೆ.
ನಮಗೆ ಸಮಾಧಾನನೇ ಇಲ್ಲ.
ಇರ್ಲಿ, ಅವಸರದಾಗ ಬಂದಿ ಗೊತ್ತೈತ್ ನನಗ.
ಏ ಅರ್ಜೆಂಟ್ಲೇನ
ಮಾವ ಇದನ್ನೇನು ರಿಪೇರಿ ಮಾಡ್ಸೋನು ಅಥವಾ ಇತ್ತಾಗ ಕೊಟ್ಟು ಏನಾರ ಬೇರೆ ಹೊಸ ತಗೊಂಡು ಹೋಗೋಣ ಅಂತ ನಿಂತಿದ್ದೆ.
ಹಿಂಗ?
ಬಕ್ ಹಿಡ್ದ.
ಹ್ಮ್ ಅಂತವ್ ನಾವ.
ಏ ಚಲೋ ಆತ್ ಬಿಡ. ಏ ಯಾವ್ರಲೇ ನಿಂದು? ಅಲ್ಲಿ ನಮ್ಮ ಸಾಹುಕಾರ ಮನ್ಯಾಗ ಮೂಡ್ಕ ಭಾಳ ಐತೆ, ಅಲ್ಲಿ ಆಟ ಕೊಡ್ತೀನಿ ನಿನಗೆ. ಏ ಅಲ್ಲಿ ನೋಡ್ಬೇಡವ, ನಮ್ಮ ಸಾಹುಕಾರ ಮನ್ಯಾಗ ಮೂಡ್ಕ ಭಾಳ ಐತಿ, ಕೊಡ್ತನು ತಗೊಂಡೋಗು. ಅದ ಬಂದ್ ರೊಕ್ಕದಾಗ ನನಗಟ್ ಖರ್ಚಿಗೆ ಹಾಕಾವು.
ಹಾ
ಹಾಂ, ಮತ್ತು ನೀ ಮೋಡ್ಕ ರಿಪೇರಿ ಮಾಡವು, ಮತ್ತೆ ಏನಾರ ಮಾಡವು.
ನಮಸ್ಕಾರ ರೀ ಶೆಟ್ರ, ಈಗ ಬಂದ್ರಿ, ಬಂದು ಬಾ ಚಲೋ ಮಾಡಿದ್ರಿ ನೋಡ್ರಿ. ಹೌದ್ರಿ, ಇಡೀ ದಿನ ಮೋಡ್ಕಾಟ ತುಂಬುತ್ತಿದ್ದೀವ್ರಿ. ಇನ್ನು ಮ್ಯಾಗ ನಿಮ್ಮ ಸೊಸೆ ನೋಡಿವಲ್ರಿ, ಯಾವ್ದಾರ ಒಂದು ಬೇರೆ ಉದ್ಯೋಗ ಮ್ಯಾಲ ಗಮನ ಕೊಡ್ಬೇಕಂತ ಮಾಡೀವ್ರಿ.
ಮಾವ
ಏ ಬ್ಯಾಡ ಹೋತಮ್ಮ, ಈಗ ಮೋಡ್ಕಾತ್ ರಿಪೇರಿ ಮಾಡೋದು ಅಷ್ಟೇ ಮಾಡ. ಯಾಕಂದ್ರೆ ನಿನ್ನ ಮಾತ ನನ್ನ ಸೊಸಿಗೆ ಯಾಕೋ ಮ್ಯಾಚ್ ಆಗುವಂಕ ಅಂತಾವು ಯಾಕಿದ್ದಿತ್ತು? ಏ ಅಲ್ಲ ಬಂಗಾರಿ, ಮನ್ಯಾಗ ರಗಡ್ ಸಾಕಷ್ಟು ಹೊಸ ಬಿಂದಿಗಿನ ಅದಾವ, ಈ ಒಡಕ್ ಬಿದ್ದು ತೂತ್ ಬಿಂದಿಗಿನ ರಿಪೇರಿ ಮಾಡ್ತಾನಂತ ಯಾಕತ್ತೀನಿ?
ಅಲ್ಲೋ ಮಾವ, ಮುಂಜಾನೆ ಅದಕ್ಕೆಲ್ಲ ಮುಖನ ತೊಳಿಲಾರ್ದ ಸಾವ್ಕಾರ ಮನೆಗೆ ಚಾಕ್ರಿ ಮಾಡಕ್ ಹೋಗವ್ ನೀನು. ಮನಿ ಬಾಳೆ ಹೆಂಗೈತಿ ಹೆಂಗಿಲ್ಲ ಅಂತ ಸ್ವಲ್ಪ ಅರ್ಥ ಮಾಡ್ಕೊಂಡಿದಿ ಮಾವ? ನಾ ಹುಟ್ಟೆ ಹುಟ್ಟಿನೇ ಹುಟ್ಟದಾಗ ತಗೊಂಡಿದ್ದಿದ್ದು ಕೂಡ ಇನ್ನೂರಿಗೆ ಆದ್ರೂ ಇನ್ನೊಂದು ಹೊಸ ಕೂಡ ತಗೊಂಡಿಲ್ಲ. ಹಂಗಿಂದ ಮೇಲೆ ಮನೆ ಬಾಳೆ ಹೆಂಗ ಮಾಡ್ಬೇಕು ನಾನು ಸ್ವಲ್ಪ ವಿಚಾರ ಐತೆ ನಿನಗ?
ಏ ಈ ಹಳಿ ಬಿಂದಿಗೆ ಸವಾಸನ ಬ್ಯಾಡೇನ.
ಹಾ
ಯಾಕತ್ ಕೇಳ, ನಾಳೆ ಹರ್ಯಾಗ ಒಂದು ಮನೆ ಮುಂದೆ ನಳ ಕುಂಡ್ರಿಸಿ ಅದಕ್ಕೊಂದು ಉದ್ದನ ಪೈಪ್ ಹಚ್ಚಿ ನೀ ಎಲ್ಲಿ ಬೇಕಾದಲ್ಲಿ ಹಿಡ್ಕೊಂಡು ಅಡ್ಡಾಡಕ್ತ. ಅಲ್ಲ ಈ ಮಗ ಯಾಕೋ ಭಾಳ ಡೇಂಜರ್ ಕಾಂತಾನ, ನಡಿ ನೋಗುನು.
ಹೋ ಶೆಟ್ರಿ ಏನ್ರಿ ಒಳ್ಳೆ ಅವಸರ ಮಾಡತ್ತಿರ್ಲೆ? ಆಕೆ ಭಾಳ ಇಷ್ಟಪಟ್ಟು ರಿಪೇರಿ ಮಾಡಿಸ್ಕೊತಾಳ, ಮಾಡ್ಕೊಳ್ಸ್ಕೊಳ್ಳಿ ಬಿಡ್ರಿ, ಹಂಗ್ಯಾಕೆ ಬರ್ತೀರಿ ಅಡ್ಡ ಬೆಕ್ಕು ಬಂದಂಗ?
ಏ ಹರಿಯದ ಹುಡುಗ್ಯಾರು ಮಾಡಿಸ್ಕೊತನಂದ್ರ ಸಾಕ, ಸಾಲಗಟ್ಟ್ಯಾಗ ನಿಂದಿರ್ತಾರ ರಿಪೇರಿ ಮಾಡಾಕ ಮಂಗ್ಯಾನ ಮಕ್ಳ. ಏ ನಡಿಬೇ ಹೋಗು ನಾವು.
ಮಾವ, ಕೊಡ ರಿಪೇರಿ ಮಾಡೋ ಬಂದಾಗ ಮಾಡಿಸ್ಕೊಳಕ ನೀ ಬಿಡವಲ್ಲಿ. ನಾಳೆ ಏನಾರ ಮನೆ ಮುಂದೆ ನಳ ಹಾಕಿಸ್ದಾಗ ನಳ ರಿಪೇರಿ ಮಾಡೋವಾಗ ಬಂದಾವ ಅವಂಗ್ ಬಿಟ್ರೆ ಬಿಟ್ಟಿಯ ಮಾವ ನೀನು. ಎಲ್ಲಿ ಹೊಲ ಮುರಿದು ಕೊಡ್ತೀಯನೋ ಅದ ಚಿಂತೆ ತೈತ್ ನನಗ.
ಏ ಬಂಗಾರಿ, ನಿನ್ನ ನಳದ ಬಗ್ಗೆ ವಿಚಾರ ಮಾಡ ಮಾಡಬೇಡ.
ಏ ಹಂಗೇನ್ ಮಾಡಂಗಿಲ್ಲ ನಾ.
ನಾ ಅದಲ್ಲ ನಿನ್ನ ನಳ ನೋಡಿ ಐದು ನಿಮಿಷನ್ಯಾಗ ಅದಕ್ಕೆ ಏನಾಗೆ ಚೆಕ್ ಮಾಡಿ ರಿಪೇರಿ ಮಾಡಿಬಿಡ್ತಾನೆ, ಅದಕ್ಕೆ ಯಾಕೆ ವಿಚಾರ ಮಾಡ್ತೀವಿ ಬಂಗಾರು?
ಹಾ ನೀ ನಳಾನು ರಿಪೇರಿ ಮಾಡ್ತಿ? ಅಲ್ಲ ನನ್ನ ಸೊಸಿ ಹೇಳಿದ್ರೆ ಎಲ್ಲಾನು ರಿಪೇರಿ ಮಾಡಂಕ ಅಂತೀನಿ.
ಅಲ್ರಿ, ತಲ್ಯಾಣ ಕೂದ್ ಬಾದ್ಲಿ ಬೆಳಗಾಗಲ್ಲ ಬುದ್ಧಿ ಎಲ್ಲಿಟ್ರಿ ನೀವು? ಕಂಪ್ಯೂಟರ್ಗ ಕಾಲ ಐತ್ರಿ ಇದು, ಕಲಿಯುಗ ರೀ, ದ್ವಾಪರಯುಗ ಅಲ್ರಿ. ಈಗೇನ್ರಿ ಯಜಮಾನ್ರ, ರಾತ್ರಿ ಹನ್ನೆರಡು ಕಂಪ್ಯೂಟರ್ ಓಪನ್ ಮಾಡ್ಕೊಂಡು ಕೂತಿ ಹೊತ್ತು ಇಟ್ಕೋರಿ, ಹೊತ್ತೇರ್ಗೊಡ್ದ ಯಾವ್ದು ಬೇಕಾದ ಉದ್ಯೋಗ ಕಲ್ತ್ ಬಿಡ್ಬೋದ್ರಿ, ಕಲ್ತ್ ಬಿಡ್ಬೋದ.
ಏ ಇವೇನೋ ನೋಡಿದ್ರೆ ಅಡ್ಮುಟ್ಟ ಕಾಂತಾನು, ಭಾಳ ಇದನ್ ಮಾಡಾಕತ್ತಾನು. ಏ ಬಂಗಾರಿ, ಇವ ಭಾಳ ಅಡ್ಮುಟ್ಟದಾನ, ಡೇಂಜರ್ ಅದಾನ, ನಡಿ ನೋಗುನು.
ಏ ತಡೀರಿ, ಮತ್ತ ಶೆಟ್ರಿ ಈ ಬಿಂದಿಗೆ ವಿಚಾರ ಏನ್ ಮಾಡಿದ್ರಿ ಹಂಗ ಹೊಂಟ ಬಿಟ್ರಲ್ಲ?
ಏ ನನ್ನ ಸೊಸಿ ಬಿಂದಿಗೆ ನಾ ವಿಚಾರ ಮಾಡ್ತಾನ, ನೀ ಮೊದಲು ಇಲ್ಲಿಂದ ರೈಟ್ ಹೇಳಲಿ ಬೇಬರ್ಸಿ ನನ್ನ ಮಗನ.
ಆತ ಬಿಡು ಬಂಗಾರಿ, ಯಾಕೋ ನಿಮ್ಮ ಮಾವ ಭಾಳ ಇವತ್ತು ಎಡಕ್ಕೆ ಎದ್ದಿರ್ಬೇಕು ಮಗ, ಭಾಳ ಮಾತಾಡಕತ್ತಾನೆ. ಇರ್ಲಿ, ನಿಮ್ಮ ಮಾವಿಲ್ಲ ಟೈಮ್ದಾಗ ನೀನು ಬಿಂದಿಗೆ ತಗೊಂಡು ಬಾ, ಒಳಗ ಕೈ ಹಾಕಿ ತೂತಿ ಹೆಂಗೈತಿ ಎಷ್ಟೈತಿ ಅಂತ ನೋಡಿ ರೆಡಿ ಮಾಡಿಬಿಡ್ತನು.
ಏ ಇನ್ನ ಏನ್ ಒಟಾಡ್ತೀವ ನಡೀನ.
ನಾ ಏನು ಹೋಗಿ ಬರ್ಲೆ? ಏ ನಡಿಲ್ಲ ಮಾಮ, ನೀ ಹೋಗೋಣ
ಏ ನಡಿ, ಎದಕ್ಕೆ ಒಟಾಡ್ಸಾಕ್ತಿ ಇಲ್ಲಿ?
ಬಂಗಾರಿ, ನಾ ಹೋಗಿ ಬರ್ತನ, ಟಾಟಾ, ಮಾತ್ ಸಿಗೋಣ, ಬಾಯ್ ಬಾಯ್.
ಮಾಮ ಟಾಟಾ, ಮಾಮ ಟಾಟಾ.
ಏ ಆಟ್ನಾಡಿ ಹಣ್ಣ ಯಾವನಾರ ಸಿಕ್ಕ್ರ ಸಾಕ, ನಡುದಾರ್ಯಾಗ ಸುರು ನಚ್ಕೊಂಡ್ ಬಿಡ್ತಿ ಯಾವಾರ್ನ.
ಏನ್ ಮಾಡ್ಬೇಕು ಬಿಡ ಮಾವ, ನಿನ್ನಂತಲ್ಲಾರ ಕೆಲಸ ನಿಗಂಗಿಲ್ಲ.
ಏ ನೀಗ್ತೈತೆ ಹಂಗ ನಾಕ್ ಹೋಗ್ಬೇಡ, ನಾ ಹಗರಿಲ್ಲ ಮತ್ತ.
ಇಲ್ಲ ಮಾಮ, ಅಲ್ಲ ಕೊಡ ರಿಪೇರಿ ಮಾಡ್ಸಕತ್ತೀನಿ, ಇದು ಹೆಂಗ್ ವ್ಯವಹಾರ ಆಗತ್ತ ಮಾಮ? ಬುದ್ಧಿ ಎಲ್ಲಿತ್ತಿ ಮಾವ ನೀನು?
ಏ ಹಂಗಲ್ಲ ಬಂಗಾರಿ, ಈ ಕುಂತ ಮಂದೆಲ್ಲ ಡಬಲ್ ಮೀನಿಂಗ್ ತಿಳ್ಕೊತಾರ, ಅದಕ್ಕ ಬ್ಯಾಡ ಹೋಗು ನಡಿ.
ಹಾ
ಏ ಮನೆ ಕಡೆ ಹುಷಾರ್ ಬೇ. ಮತ್ತ ಇಲ್ಲಿ ಹಿಪ್ಲ್ಯಾರ್ ಮೀಮಾಪನ ಜೋಡಿ ಬ್ಯಾನ್ ಹತ್ ಕರೆ, ಈ ಮೋಡ್ಕ ತುಂಬಾನ್ ಜೋಡಿ ಬ್ಯಾನ್ ಹತ್ ಬೇಡ.
ಅಲ್ಲ ಮಾವ, ಮತ್ತ ಅವಂಗೇನೋ ಸೊನ್ನಿ ಮಾಡಿ ಕಳ್ಸಿದಿಲ್ಲ ಹಿಂದಾಗಡೆ ಯಾಕ ಮನೆಗೆ?
ಏ ಆ ಮಗ ಇಲ್ಲಿಂದ ಹಾಳಾಗಿ ಹೋಗ್ಲತ್ತ ನಾನ ಕಳ್ಸಿನಿ ಅವನ.
ಹಂಗ ಮಾವ ಮಾವ ಯಾರು
ಹಾ ಏನ ಗಡ್ಡ ಹಿಡ್ಸೋಂಗ್ ಕಾಂತಾಳಿ
ಮಾವ?
ಅಲ್ಲಿ ಬಡಿ ಬ್ಯಾಣ್ಣಿ, ಹೆಂಗ ಹೆಂಗ ಆಕೈತಿ ನಮಗ.
ಹಂಗಲ್ಲ, ಹಂಗ ಮುಟ್ಟಿದಾಗ ನಿನಗರ ಸಮಾಧಾನ ಮಾಡ್, ಅಟ್ರಾಗ ಸಮಾಧಾನ ಮಾಡ್ಕೋ ಮಾವ.
ಏ ಮಾತು ಬಡಿಬೇಡ ಹಂಗ.
ಐ ಹಂಗ ಚಡ್ಕಾರ ಹಂಗ್ಯಾಕ್ ಮಾಡ್ತಿದ್ದಿ ಮಾವ? ಈ ನೀನು ಸೋದರ ಸಸಿ ಮಗ್ಲಗ ಅದಳ, ಹಂಗ ಹೋದ್ರ ಹೆಂಗ
ಮತ್ತೆ ಹೆಂಗ ಹೋಗುದು ನಿಮ್ಮ ಅವನ? ನಂದೊಂದು ಅವಸರ ನನಗೈತಿ. ಹಾ ನಾ ಅರ್ಜೆಂಟ್ ತಗದೈತಿ, ಹೋಗ್ಬೇಕು ನಡೀನ.
ಹಂಗಂತಿ ಮಾವ?
ಹ್ಮ್
ಬಾ ಮಾವ, ಮಾತಾಡ್ತಾಳ ಇದ ರೊಚ್ಚಿಗೇಳ ರೊಚ್ಚಿಗೇಳು.
ಹಿಂಗ ನೀನ ಹಿಂಗಂದ್ರ ನಾ ಯಾಕೆ ಬಿಡ್ಲಿ, ನಿನ್ನ ಆಸೆನೂ ಪೂರ್ವ ಕಾಣಿಸ್ತನು. ಹೊಡಿ ಹೊತ್ತು ಗಾಡಿ ಹೊಡಿ.
ಯಾರ್ಸ?
ನಮ್ಮ ಓನ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಆಗನ ಸುಸ್ತ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಗಕ ನನಗ ಬೆನ್ನ ಹತ್ತೈತಿ. ನಮ್ಮ ಓನ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಆಗನ ಸುಸ್ತ. ನಮ್ಮ ಓನ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಆಗನ ಸುಸ್ತ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಗಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಗಕ ನನಗ ಬೆನ್ನ ಹತ್ತೈತಿ. ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗ ನಾ ದಿಲ್ದಾರ. ಊರೂರ ತಿರುಗ ಡ್ರೈವರ, ಎಂತೆಂತ ಹುಡುಗರು ನೋಡುತ್ತಾರ. ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಶಾದಿ ತುಡುಗಿಲ ಮಾಡ್ಯಾರ ಮದುವೆ.
ಎಡಗಾಲ ಇಟ್ಟ ಹಾದಿ ಮಾವನ ಎದೆ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ಮಾವನ ಎದೆ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. ನಮ್ಮ ಓಣಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗನ ಸುಸ್ತ. ನಮ್ಮ ಓಣಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗನ ಸುಸ್ತ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕುಡಿಯಕ ನನಗ ಬೆನ್ನ ಹತ್ತೈತಿ.
ಮಾವ,
ವಾ
ನೀ ಏನೋ ಸ್ವಲ್ಪ ಹಿಡಿದ್ರೆ ಎಲ್ಲನ ಕಳೆದು ಕೊಡಕತ್ತಿಯಲ್ಲ ಮರಿ.
ಏ ನಮ್ದು ಹಂಗ ಸುಮ್ಮಿರಾಕ ಇರ್ತು, ಬಿರ್ಸಿಗೆ ಬರ್ತಾರ ಬಿಡಂಗೇ ಇಲ್ಲ.
ಹಂಗ? ಹೌದು ಮಾವ, ನೀ ಆ- ಆ ಶಾಸ್ತ್ರ ಕರೆ ಮಾಡ್ದಿ ಮಾವ ನೀನು.
ಏ ಹಂಗೈತ್ ನಮ್ ಬಡತ.
ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಲ್ಲ ಅನ್ನೋದು ಇದಕ್ಕ ಅನ್ನೋದು.
ಈಗಾರ ತಿಳ್ಕೊಂಡಿಲ್ಲ.
ಹೌದು ಮಾವ. ಮಾವ, ಮಾಮ ಟಾಟಾ ಬಾಯ್.
ಟಾಟಾ ಬಾಯ್.